ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ರಾಜಕೀಯ ಸುದ್ದಿ. ಬೆಂಗಳೂರಿನಲ್ಲಿ ಜೆಡಿಎಸ್ ಮಹತ್ವದ ಸಭೆ, ಜಿಟಿ ದೇವೇಗೌಡ ಮತ್ತೆ ಗೈರು. ಕೇಂದ್ರದ ಪಿಎಂ ಕುಸುಮ್ ಯೋಜನೆಗೆ ಸಿದ್ದರಾಮಯ್ಯ ಸರ್ಕಾರ ತಾತ್ಸಾರ, ಪ್ರಲ್ಹಾದ್ ಜೋಶಿ ತೀವ್ರ ಅಸಮಾಧಾನ. ಕನ್ನಡ ಸಿನಿಮಾ ಕಲಾವಿದರಿಗೆ ಡಿಕೆಶಿ ಧಮ್ಕಿ, ಜನ್ರೇ ನಟ್ಟು ಬೋಲ್ಟ್ ಟೈಟ್ ಮಾಡೋ ಸಮಯ ಬಂದಿದೆ ಬಿಜೆಪಿ. ಕ್ಷೇತ್ರ ಪುನರ್ ವಿಂಗಡಣೆಗೆ ಕಾಂಗ್ರೆಸ್ ವಿರೋಧ, ಕೇಂದ್ರ ಸಚಿವ ಕುಮಾರಸ್ವಾಮಿ ಹೇಳಿಕೆ. ಮುಂದಿನ ಸಿಎಂ ಗಾದಿಗೆ ಡಿಕೆಶಿ ಭಾರಿ ಕಸರತ್ತು, ರಾಜಕೀಯ ತಂತ್ರಗಾರಿಕೆ ನಡುವೆ ಕೋಡಿಶ್ರೀ ಮಹತ್ವದ ಭವಿಷ್ಯವಾಣಿ. ನಟ್ಟು ಬೋಲ್ಟ್ ಟೈಟ್ ಮಾಡುವೆ, ಕನ್ನಡ ಸಿನಿಮಾ ಕಲಾವಿದರಿಗೆ ಡಿಕೆ ಶಿವಕುಮಾರ್ ಧಮ್ಕಿ, ಆರ್ ಅಶೋಕ್ ಆಕ್ರೋಶ. ನಾಳೆಯಿಂದ ವಿಧಾನ ಮಂಡಲ ಬಜೆಟ್ ಅಧಿವೇಶನ, ಮಾರ್ಚ್ 7ಕ್ಕೆ ಬಜೆಟ್ ಮಂಡನೆ. ಜ್ಯೋತಿಷ್ಯ ನಂಬುವ ಡಿಕೆಶಿ ಮುಂದಿನ ನಡೆ ಏನು? ಕರ್ನಾಟಕದ ಏಕನಾಥ್ ಶಿಂಧೆ ಅಥವಾ ಹೈಕಮಾಂಡ್ ಆದೇಶ ಪಾಲನೆ? ಕುಂಭಮೇಳಕ್ಕೆ ಹೋಗಿ ಬಂದ್ಮೇಲೆ ಡಿಕೆಶಿಗೆ ಬುದ್ಧಿ ಬಂದಿದೆ, ಸಿಎಂಗೂ ಶೀಘ್ರದಲ್ಲೇ ಅರಿವಾಗಲಿದೆ, ಈಶ್ವರಪ್ಪ. ಸಿ.ಟಿ. ರವಿ ಹೆಬ್ಬಾಳ್ಕರ್ ಪ್ರಕರಣ ಎಥಿಕ್ಸ್ ಕಮಿಟಿಗೆ ಹಸ್ತಾಂತರ. ಎರಡು ಪಕ್ಷಗಳ ನಾಯಕರು ವೇದಿಕೆ ಹಂಚಿಕೊಳ್ಳುವುದರಲ್ಲಿ ತಪ್ಪೇನೂ ಇಲ್ಲ, ಸಚಿವ ಎಂಬಿ ಪಾಟೀಲ್. ಹೈಕಮಾಂಡ್ಗೆ ಮಾಹಿತಿ ನೀಡಿಯೇ ಇಶಾ ಕಾರ್ಯಕ್ರಮಕ್ಕೆ ಡಿಕೆಶಿ ಹಾಜರಾಗಿದ್ದರು, ಡಿಕೆ ಸುರೇಶ್. ಕರ್ನಾಟಕದಲ್ಲಿ ಬಲಿಷ್ಠ ಸಿದ್ದರಾಮಯ್ಯ ಸರ್ಕಾರವಿದ್ದು, ನಮ್ಮಲ್ಲಿ ಯಾರೂ ಏಕನಾಥ ಶಿಂಧೆ ಇಲ್ಲ, ಸಚಿವ ಎಚ್.ಸಿ. ಮಹದೇವಪ್ಪ. ಸದ್ಗುರು ಜೊತೆ ವೇದಿಕೆ ಹಂಚಿಕೊಂಡ ಡಿಕೆಶಿ, ರಾಹುಲ್ ಅವಮಾನಿಸಿದವರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಎಷ್ಟು ಸರಿ? ಸಚಿವ ರಾಜಣ್ಣ. ಅರಣ್ಯ ಭೂಮಿ ಒತ್ತುವರಿ ಆರೋಪ, ಸಚಿವ ಮಂಕಾಳು ವೈದ್ಯ ವಿರುದ್ಧ ರಾಜ್ಯಪಾಲರಿಗೆ ದೂರು. ICAR ರಗೆ ಡೀಮ್ಡ್ ವಿವಿ ಸ್ಥಾನಮಾನ ನೀಡುವ ಬಗ್ಗೆ ಪ್ರಧಾನ್ ಜತೆ ಚರ್ಚೆ, ಕುಮಾರಸ್ವಾಮಿ. ಕ್ರೀಡಾ ಸುದ್ದಿ. ಚಾಂಪಿಯನ್ಸ್ ಟ್ರೋಫಿ 2025ರಿಂದ 11 ರನ್ ಗಳಿಸಿ ಔಟ್ ಆದರೂ ಮತ್ತೊಂದು ವಿರಾಟ್ ವಿಶ್ವ ದಾಖಲೆ. ಸಿಟಿ 2025, ಗ್ಲೆನ್ ಫಿಲಿಪ್ಸ್ ಸೂಪರ್ಮ್ಯಾನ್ ಕ್ಯಾಚ್, 300ನೇ ಪಂದ್ಯದಲ್ಲಿ ಮುಗ್ಗರಿಸಿದ ಕೊಹ್ಲಿ, ಅನುಷ್ಕಾ ಶರ್ಮಾ ಕಂಗಾಲು. WPL 2025, RCB ಅಭಿಮಾನಿಗಳಿಗಾಗಿ ತವರಿನಲ್ಲಿ ಒಂದೇ ಒಂದು ಪಂದ್ಯ ಗೆಲ್ಲೋಕಾಗಿಲ್ಲ, ನನ್ನನ್ನು ಕ್ಷಮಿಸಿ. ಸ್ಮೃತಿ ಮಂಧಾನ ಭಾವುಕ ಪೋಸ್ಟ್. ಚಾಂಪಿಯನ್ಸ್ ಟ್ರೋಫಿ 2025, ಭಾರತ New Zealand toss ಗೆದ್ದ ನ್ಯೂಜಿಲೆಂಡ್ ಬೌಲಿಂಗ್ ಆಯ್ಕೆ, ಭಾರತ ತಂಡದಲ್ಲಿ ಒಂದು ಬದಲಾವಣೆ. ನೀವು ನಿಜವಾಗಿಯೂ ಉತ್ತಮ ತಂಡವಾಗಿದ್ದರೆ, ಟೀಂ ಇಂಡಿಯಾಗೆ ಪಾಕಿಸ್ತಾನದ ಮಾಜಿ ಆಟಗಾರ ಸವಾಲು. ಭಾರತ ನ್ಯೂಜಿಲೆಂಡ್, ವಿರಾಟ್ ಕೊಹ್ಲಿ 300ನೇ ಏಕದಿನ ಪಂದ್ಯ ವೀಕ್ಷಿಸಲು ದುಬೈಗೆ ಬಂದ ಪತ್ನಿ ಅನುಷ್ಕಾ. ಶುಭಮನ್ ಗಿಲ್ರನ್ನ ಗೇಲಿ ಮಾಡಿದ ಪಾಕ್ ಬೌಲರ್ ಅಬ್ರಾರ್ ಅಹ್ಮದ್, ವಿರಾಟ್ ಕೊಹ್ಲಿಯನ್ನು ಮೆಚ್ಚಿ ಪೋಸ್ಟ್. ವಿರಾಟ್ ಕೊಹ್ಲಿ 300ನೇ ಏಕದಿನ ಪಂದ್ಯ ವೀಕ್ಷಿಸಲು ದುಬೈಗೆ ಆಗಮಿಸಿದ ಅನುಷ್ಕಾ ಶರ್ಮಾ. ಅತ್ತ ಆರ್ಸಿಬಿ, ಇತ್ತ ಕರ್ನಾಟಕ ಬುಲ್ಡೋಜರ್ಸ್, ಸೆಮೀಸ್ನಲ್ಲಿ ಕಿಚ್ಚ ಸುದೀಪ್ ಪಡೆಗೆ ಸೋಲು, ಫೈನಲ್ಗೆ ಚೆನ್ನೈ ಲಗ್ಗೆ. India versus New Zealand Champions Trophy 2025, Shami, Sharma ಅನುಪಸ್ಥಿತಿ. ಭಾರತಕ್ಕೆ ಭಾರೀ ಸವಾಲು. WPL 2025, ಅರ್ಕ್ಗೆ ಮತ್ತೊಂದು ಹೀನಾಯ ಸೋಲು, ಎಲಿಮಿನೇಟರ್ ಹಂತಕ್ಕೆ ಡೆಲ್ಲಿ ಕ್ಯಾಪಿಟಲ್ಸ್ ಲಗ್ಗೆ.
ಐಸಿಸಿ ಚಾಂಪಿಯನ್ಸ್ ಟ್ರೋಫಿ 2025, ಇಂಗ್ಲೆಂಡ್ ಹೀನಾಯ ದಾಖಲೆ, ದಕ್ಷಿಣ ಆಫ್ರಿಕಾಗೆ ಅತಿ ದೊಡ್ಡ ಜಯ. ಚಾಂಪಿಯನ್ಸ್ ಟ್ರೋಫಿ 2025, ಅಫ್ಘಾನಿಸ್ತಾನ ಕನಸು ಭಗ್ನ, ಇಂಗ್ಲೆಂಡ್ಗೆ ಹೀನಾಯ ಸೋಲು, ಸೆಮೀಸ್ಗೆ ದಕ್ಷಿಣ ಆಫ್ರಿಕಾ ಲಗ್ಗೆ. ಐಸಿಸಿ ಚಾಂಪಿಯನ್ಸ್ ಟ್ರೋಫಿ 2025, ಅಫ್ಘಾನಿಸ್ತಾನ ಕನಸು ಭಗ್ನ, ಇಂಗ್ಲೆಂಡ್ಗೆ ಹೀನಾಯ ಸೋಲು, ಸೆಮೀಸ್ಗೆ ದಕ್ಷಿಣ ಆಫ್ರಿಕಾ ಲಗ್ಗೆ. ರಂಜಿ ಟ್ರೋಫಿ 2025 ಫೈನಲ್, ಕನ್ನಡಿಗ ಕರುಣ್ ನಾಯರ್ ಶತಕ, ಹರ್ಷ್ ದುಬೆ ಬೌಲಿಂಗ್ ದಾಖಲೆ, ಗೆಲುವಿನತ್ತ ವಿದರ್ಭ. ಅಪರಾಧ ಸುದ್ದಿ. ಷೇರು ಮಾರುಕಟ್ಟೆ ವಂಚನೆ ಆರೋಪ, ಸೆಬಿ ಮಾಜಿ ಮುಖ್ಯಸ್ಥೆ ಮಾಧವಿ ಸೇರಿ ಆರು ಮಂದಿ ವಿರುದ್ಧ ಎಫ್ಐಆರ್ ದಾಖಲಿಸಲು ಕೋರ್ಟ್ ಆದೇಶ. ಬೆಂಗಳೂರು, ಸಿಸಿ ಕ್ಯಾಮರಾಗೆ ಸ್ಪ್ರೇ ಮಾಡಿ ಆನಿಂದ ಲಕ್ಷಾಂತರ ರು ಹೊತ್ತೊಯ್ದ ಖದೀಮರು. ಸೂಟ್ಕೇಸ್ನಲ್ಲಿ ಕೈ ಕಾರ್ಯಕರ್ತೆ ಮೃತದೇಹ ಪತ್ತೆ, ಉನ್ನತ ಮಟ್ಟದ ತನಿಖೆಗೆ ಕಾಂಗ್ರೆಸ್ ಆಗ್ರಹ. ಹೆತ್ತ ತಾಯಿ ಪಾಲಿಗೆ ವಿಲನ್ ಆದ ಮಗಳು, ಹಿಗ್ಗಾಮುಗ್ಗಾ ಥಳಿತ, ರಾಕ್ಷಸಿ ವರ್ತನೆಗೆ ನೆಟ್ಟಿಗರ ಆಕ್ರೋಶ. ಇತರೆ ಸುದ್ದಿ. ಉತ್ತರಾಖಂಡ ಹಿಮಕುಸಿತ, ಇನ್ನೂ ಪತ್ತೆಯಾಗದ ನಾಲ್ವರ ರಕ್ಷಣೆಗೆ ತೀವ್ರ ಕಾರ್ಯಾಚರಣೆ, ಜಿಪಿಆರ್ ವ್ಯವಸ್ಥೆಯ ನೆರವು. ವಿಶ್ವಸಂಸ್ಥೆ, ನ್ಯಾಟೋದಿಂದ ಯುಎಸ್ ಹೊರಬರಲು ಎಲೋನ್ ಮಸ್ಕ್ ಬೆಂಬಲ. ಮುಸಲ್ಮಾನರ ಪವಿತ್ರ ಹಬ್ಬ ರಂಜಾನ್, ಒಂದು ತಿಂಗಳು ಉಪವಾಸ ವ್ರತ. ತ್ರಿಭಾಷಾ ಸೂತ್ರ ಮಾತೃಭಾಷೆಯನ್ನು ಕಡೆಗಣಿಸುತ್ತದೆ: ಪಿಎಎಫ್ಆರ್ಇ. ಮುಸಲ್ಮಾನರ ಪವಿತ್ರ ಹಬ್ಬ ರಂಜಾನ್, ಇಂದಿನಿಂದ ಒಂದು ತಿಂಗಳು ಉಪವಾಸ ವ್ರತ. ಮೈಸೂರಿನಲ್ಲಿ 150 ಎಕರೆ ಪ್ರದೇಶದಲ್ಲಿ ವಿಶ್ವದರ್ಜೆ ಮಟ್ಟದ ಚಲನಚಿತ್ರ ನಗರಿ ತಲೆ ಎತ್ತಲಿದೆ: ಸಿಎಂ ಸಿದ್ದರಾಮಯ್ಯ. ಸಿನಿಮಾಗಳಲ್ಲಿ ಹಿಂಸೆಯನ್ನು ವೈಭವೀಕರಿಸಬಾರದು: ಕೇಂದ್ರ ಸಚಿವ ಸುರೇಶ್ ಗೋಪಿ. ಕಬಿನಿ ಕೆಆರ್ಎಸ್ನಲ್ಲಿ ಸಾಕಷ್ಟು ನೀರಿದೆ, ಬೆಂಗಳೂರು ಮೈಸೂರಿನಲ್ಲಿ ನೀರಿನ ಕೊರತೆ ಎದುರಾಗಲ್ಲ: ರಾಜ್ಯ ಸರ್ಕಾರ. ತಿರುಮಲವನ್ನು ವೈಮಾನಿಕ ನಿಷೇಧಿತ ವಲಯವೆಂದು ಘೋಷಿಸಿ, ಕೇಂದ್ರ ಸರ್ಕಾರಕ್ಕೆ ಟಿಟಿಡಿ ಮನವಿ. ಬಿಐಎಫ್ಎಫ್ಇಎಸ್ ಉದ್ಘಾಟನೆಯಲ್ಲಿ ನಿಮ್ಮ ನಟ್ಟು ಬೋಲ್ಟ್ ಟೈಟ್ ಮಾಡುವೆ, ಡಿಕೆ ಶಿವಕುಮಾರ್ ಎಚ್ಚರಿಕೆ. ವಿಧಾನಸೌಧ ಪುಸ್ತಕ ಮೇಳ, ಕೈಯಲ್ಲಿ ಕನ್ನಡ ಸಾಹಿತಿಗಳ ಫೋಟೋ, ಹಿಂದಿ ಹಾಡಿಗೆ ನೃತ್ಯ. ಸರ್ಕಾರದ ಕನ್ನಡ ಪ್ರೇಮ ಇದೇನಾ, ಜನರು ಪ್ರಶ್ನೆ. ಹೃದಯ ಸಂಬಂಧಿ ಸಮಸ್ಯೆ, ಶಾಸಕ ರಾಜು ಕೇಚ್ ಪುತ್ರಿ ನಿಧನ. ತೆಲಂಗಾಣ ಸುರಂಗ ಕುಸಿತ, ನಾಲ್ವರು ಸಿಲುಕಿರುವ ಸ್ಥಳ ಪತ್ತೆ ಹಚ್ಚಲಾಗಿದೆ ಎಂದ ಸಚಿವರು. ಧನ್ಯವಾದಗಳು.